ಎಲ್ಲರಿಗೂ ನಮಸ್ಕಾರ. Welcome to the cook book YouTube channel. ನೀವು ಆಲ್ರೆಡಿ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಪ್ಲೇ ಆಗ್ತಾ ಇರೋ ರೆಸಿಪಿ. ಸೊ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇರೋ ರೆಸಿಪಿ ಇದೆ Mutton Chops. ಬರೀ ಐದು ಸಾಮಗ್ರಿ ಇದ್ದರೆ ಸಾಕು. ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಇಲ್ಲಿ ಒಂದು ಕೆ ಜಿ Mutton ತೊಗೊಂಡಿದ್ದೀನಿ, ಒಂದು ಎರಡು ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ, ಒಂದು ಆರರಿಂದ ಏಳು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಕಪ್ ಕಾಳು ಮೆಣಸು ತೊಗೊಂಡಿದ್ದೀನಿ, ಒಂದು ಕಪ್ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಕಪ್ ಕಾಯಿ, ಇದು ರುಬ್ಬಕ್ಕೆ. ಸೊ ನಾನು ರಫಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೇ ಒಂದು ಚಕ್ಕೆ ಒಂದು ನಾಲ್ಕು ಲವಂಗ ತೊಗೊಂಡಿದ್ದೀನಿ. ಈಗ ಮೊದಲಿಗೆ ನಾನು ಒಂದು ಕೆ ಜಿ Mutton ನ ಕುಕ್ಕರೊಳಗೆ ಹಾಕೋತಾ ಇದ್ದೀನಿ. ಸೊ ಇದನ್ನ ಕೂಗಿಸ್ಕೊಳ್ಳೋಕ್ಕೆ ನಾನಿಲ್ಲಿ ಕಾಲು ಚಮಚದಷ್ಟು ಅರಿಶಿನ ಪುಡಿ ತೊಗೋತಾ ಇದ್ದೀನಿ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಕಲ್ಲುಪ್ಪು ಹಾಕೋತಾ ಇದ್ದೀನಿ. ಸೊ ಇದು ಹಾಕೊಂಡ್ಮೇಲೆ Mutton ಮುಳುಗೋ ಅಷ್ಟು ನೀರು ಹಾಕೋಬೇಕಾಗತ್ತೆ, ಜಾಸ್ತಿ ಹಾಕೋಕೆ ಹೋಗಬೇಡಿ, Mutton ಚೆನ್ನಾಗಿ ಬೇಯಲ್ಲ. ಕಡಿಮೆ ನೀರಲ್ಲೇ ಬೇಯಿಸಬೇಕು. ಸೊ that ಆಗ ನಿಮಗೆ Mutton ನೀಟಾಗಿ ಬೇಯುತ್ತೆ. ಸೊ ಇಷ್ಟು ಆದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲೇ Mutton ನ ನಾವೊಂದು ಮೂರು ವಿಷಿಲ್ ಕೂಗಿಸ್ಕೊಬೇಕಾಗತ್ತೆ. ಇಷ್ಟೇ, ಸ್ಟವ್ ಮೇಲಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಮೂರು ವಿಷಿಲ್ ಕೂಗಿಸ್ಕೊಳ್ಳಿ. ಸೊ ಇದಾದಮೇಲೆ ನಾವು ನೆಕ್ಸ್ಟು ರುಬ್ಬಕ್ಕೆ ಏನೇನು ಬೇಕು ತೋರಿಸ್ಕೊಡ್ತೀನಿ ಬನ್ನಿ. ಸೊ ಇವಾಗ ಒಂದು ಮಿಕ್ಸರ್ ಜಾರ್ಗೆ ರಫಾಗಿ ಕಟ್ ಮಾಡ್ಕೊಂಡಿರೋಂಥ ಕಾಯಿನ ಹಾಕೋತಾ ಇದ್ದೀನಿ. ಇದಾದಮೇಲೆ ಒಂದು ಕಪ್ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಸೊ ಇದಾದಮೇಲೆ ನಾವು ಒಣ ಮೆಣಸಿನ್ಕಾಯಿ ತೊಗೊಂಡಿದ್ವಲ್ಲ ಅದನ್ನು ಹಾಕೋತಾ ಇದ್ದೀನಿ. ನೀವು ಒಣ ಮೆಣಸಿನ್ಕಾಯಿ ಜೊತೆ ಬ್ಯಾಡ್ಗೆ ಮೆಣಸಿನ್ಕಾಯಿ ತೊಗೊಂಡ್ರು ಚೆನ್ನಾಗಿರುತ್ತೆ. ಸೊ ಇಲ್ಲಿ ಬಿಡಿಸಿಟ್ಕೊಂಡಿದ್ವಲ್ಲ ಬೆಳ್ಳುಳ್ಳಿ ಅದು ಹಾಕೋತಾ ಇದ್ದೀನಿ. ಮೆಣಸು ಕಾಳು ಹಾಕೋತಾ ಇದ್ದೀನಿ, ಅದು ಒಂದು ಎರಡೂವರೆ ಚಮಚ ತೊಗೊಂಡಿದ್ದೀನಿ. ಇವಾಗ ಸ್ವಲ್ಪ ಚಕ್ಕೆ, ಒಂದು ನಾಲ್ಕು ಲವಂಗ, ಇಷ್ಟನ್ನು ರುಬ್ಬಕ್ಕೆ ಹಾಕೋಬೇಕು. ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ. ನೀರು ಸೇರಿಸ್ಕೊಂಡು ಇದನ್ನು ರುಬ್ಕೋಬೇಕಾಗತ್ತೆ. ಸೊ ಇದನ್ನು ರುಬ್ಕೊಂಡು ಬಂದಿದ್ದೀನಿ ನಾನು. ಆ ರುಬ್ಬಿರೋ ಮಸಾಲೆ ಹೀಗಿರಬೇಕು, ತುಂಬ ನುಣ್ಣಗೆ ಮಾಡಬೇಡಿ, ಸ್ವಲ್ಪ ತರಿ ತರಿಯಾಗೇ ಇರಲಿ. ಸೊ ಇವಾಗ ನಾನು Mutton ಬೇಯಕ್ಕಿಟ್ಟಿದ್ವಲ್ಲ ಆ ಕುಕ್ಕರ್ ಲಿಡ್ನ ಓಪನ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ Mutton ಪೀಸೆಲ್ಲ. ಪೀಸೆಲ್ಲ ನೋಡ್ಬೋದು ನೀವು ಎಷ್ಟು ನೀಟಾಗಿ ಬಂದಿದೆ ಅಂತ. ಸೊ ಇವಾಗ ತುಂಬ ಈಸಿ, ಏನೆಲ್ಲ ರುಬ್ಬಿರೋ ಅಂಥ ಮಸಾಲೆನ Mutton ಗೆ ಹಾಕಿ ಮಿಕ್ಸ್ ಮಾಡೋದಷ್ಟೇ. ಸೊ ಇಲ್ಲಿ ನಾವು ಹಸಿ ಪದಾರ್ಥ ಹಾಕ್ಕೊಂಡು ನಾವು ರುಬ್ಕೊಂಡಿದ್ದೀವಿ ಮಸಾಲೆನ. ಯಾವುದೇ ಪದಾರ್ಥಗಳನ್ನು ಮುಂಚೆನೇ ನಾವು ಫ್ರೈ ಮಾಡಿ ರುಬ್ಬಿಲ್ಲ. ಆದ್ದರಿಂದ ನಾವು ಮಸಾಲೆ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡಿಕೊಂಡು ಕುದಿಸ್ಕೋಬೇಕಾಗತ್ತೆ ಚೆನ್ನಾಗಿ. ಒಂದು ವೇಳೆ ನೀವು ಆ ಪದಾರ್ಥಗಳನ್ನ ಫ್ರೈ ಮಾಡಿ ಹಾಕೊಂಡು ರುಬ್ಕೊಂಡಿದ್ರೆ ಇಷ್ಟೊಂದು ಕುದಿಸ್ಕೋಬೇಕಾಗಿರೋ ಅವಶ್ಯಕತೆ ಇರ್ತಾ ಇರಲಿಲ್ಲ. ಸೊ ನಾವಿಲ್ಲಿ ಹಸಿ ಮಸಾಲೆ ಹಾಕಿರೋದ್ರಿಂದ ಹಸಿ ವಾಸನೆ ಹೋಗಬೇಕು. ಆ ಬೆಳ್ಳುಳ್ಳಿದು ಮತ್ತು ಒಣಮೆಣಸಿನ್ಕಾಯ್ದು ಕೊತ್ತಂಬರಿ ಸೊಪ್ಪದಾಗಲಿ ಎಲ್ಲರದ್ದು ವಾಸನೆ ಹೋಗಬೇಕು. ಸೊ ಅದರಿಂದ ನೀಟಾಗಿ ಕುದಿಸ್ಕೋಬೇಕಾಗತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಒಂದು ಕುದಿ ಬಂದಿದೆ.
ಸೊ ಕುದಿ ಬಂದಿರೋದ್ರಿಂದ ಸ್ವಲ್ಪ ಮಸಾಲೆ ವಾಸನೆ ಎಲ್ಲ ಹೋಗಿದೆ. ಇವಾಗ ಆ ಹಸಿ ಮಸಾಲೆ ಸ್ಮೆಲ್ಲೆಲ್ಲ ಸ್ವಲ್ಪ ಹೋಗಿದೆ. ಮಿಶ್ರಣ ಕುದೀತಾ ಇರೋದು ನೋಡ್ತಾ ಇರ್ಬೋದು ನೀವು. ಪೀಸು ಅಷ್ಟೇ ಈ ಟೈಮಲ್ಲಿ ನೀಟಾಗಿ ಬೆಂದಿರೋದು ಕಾಣ್ತಾ ಇದೆ ನೋಡಿ, ನೀಟಾಗಿ ಬೆಂದಿದೆ. ಸೊ ಇದಾದಮೇಲೆ ನನಗೆ ಸ್ವಲ್ಪ ಖಾರ ಕಮ್ಮಿ ಅಂತ ಅನಿಸ್ತು, ಅದಕ್ಕೆ ನಾನು ಸ್ವಲ್ಪ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಖಾರ ಬೇಡ ಅಂತಂದರೆ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ಕೋಬೇಡಿ. ಸೊ ಚಿಲ್ಲಿ ಪೌಡರ್ ಆ್ಯಡ್ ಮಾಡೋದು ಇಲ್ಲಿ ಒಂದು ಆಪ್ಷನ್ ಅಷ್ಟೇ. ನಿಮ್ಮ ಟೇಸ್ಟ್ ಪ್ರಕಾರ ನಿಮ್ಮನೇಲಿ ಏನಾದರೂ ಖಾರ ಕಮ್ಮಿ ತಿನ್ನೋರಿದ್ದರೆ ಈ ಒಂದು ಸ್ಟೆಪ್ನ ನೀವು ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಒಂದೇ ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಹಾಕೋತಾ ಇದ್ದೀನಿ ಅಷ್ಟೇ. ಸೊ ಇವಾಗ ಸ್ವಲ್ಪ ನನಗೆ ನೀರು ಸೇರಿಸ್ಕೋತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ನನಗೆ ಮಟನ್ ಚಾಪ್ ಸ್ವಲ್ಪ ಗಟ್ಟಿ ಅಂತ ಅನಿಸ್ತಾ ಇದೆ. ಸೊ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಸ್ವಲ್ಪ ನೀರು ಸೇರಿಸ್ಕೊಳ್ಳಿ, ಯಾಕಂದರೆ ಮಟನ್ ಚಾಪ್ಸ್ ಆಗಿರೋದ್ರಿಂದ ನೀವು ಎಷ್ಟು ತೆಳು ಮಾಡಿದ್ರೂ ಬೇಗ ಗಟ್ಟಿ ಆಗೋ ಸಾಧ್ಯತೆ ಇರುತ್ತೆ. ಸೊ ಕರೆಕ್ಟ್ ಕನ್ಸಿಸ್ಟೆನ್ಸಿ ಬರಬೇಕಲ್ವ, ಅದಕ್ಕೆ ನೀವು ನೋಡಿಕೊಂಡು ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ಕೊಂಡೆ ನಾನು, ರುಚಿ ನೋಡ್ಕೊಂಡು ಈ ಟೈಮಲ್ಲಿ ಉಪ್ಪು ಸೇರಿಸ್ಕೊಳ್ಳಿ. ಈಗ ನೋಡ್ತಾ ಇರ್ಬೋದು ನೀವು, ಎಣ್ಣೆ ಎಲ್ಲ ಮಟನಿಂದ ಸಪ್ರೇಟ್ ಆಗಿದೆ. ಸೊ ಮಸಾಲೆ ಎಲ್ಲ ನೀಟಾಗಿ ಕುಕ್ ಆಗಿದೆ ಅಂತ ಅರ್ಥ. ಹಸಿ ಸ್ಮೆಲ್ಲೆಲ್ಲ ಹೋಗಿ ಮಸಾಲೆಯಿಂದ ಎಣ್ಣೆ ಸಪ್ರೇಟ್ ಆಗಿರೋದ್ರಿಂದ ಇವಾಗ ನೀಟಾಗಿ ಆಗಿದೆ. ಮಸಾಲೆ ಎಲ್ಲ ಕುಕ್ ಆಗಿದೆ, ಎಣ್ಣೆನೂ ಬಿಟ್ಕೊಂಡಿದೆ, ಆಮೇಲೆ ಮಟನು ಬೆಂದಿದೆ. ಸೊ ನೋಡಿ, ಇಷ್ಟೇ ತುಂಬ ಈಸಿ ರೆಸಿಪಿ. ಇಷ್ಟೇ ಇಷ್ಟು ಪದಾರ್ಥಗಳನ್ನ ಬಳಸ್ಕೊಂಡು ಈ ಒಂದು ಒಳ್ಳೆ ರೆಸಿಪಿನ ನೀವು ಮನೇಲಿ ಟ್ರೈ ಮಾಡ್ಬೋದು. ಇದರಲ್ಲಿ ಈರುಳ್ಳಿ ಆಗಲಿ ಟೊಮ್ಯಾಟೊ ಆಗಲಿ ಏನು ಬಳಸಿಲ್ಲ. ಈರುಳ್ಳಿ ಟೊಮ್ಯಾಟೊ ಯಾವುದ್ರದ್ದು ಅವಶ್ಯಕತೆ ಇಲ್ಲ. ಯೂಶ್ವಲಿ ಮಟನ್ ಚಾಪ್ಸ್ಗೆ ಈರುಳ್ಳಿ ಮತ್ತು ಟೊಮ್ಯಾಟೊ ರುಬ್ಬಕ್ಕೆ ಹಾಕ್ತಾರೆ ಅಥವಾ ಟೊಮ್ಯಾಟೊನ ಫ್ರೈ ಮಾಡೋದಕ್ಕೆ ಹಾಕ್ತಾರೆ. ಸೊ ನನ್ನ ಈ ರೆಸಿಪೀಲಿ ಏನನ್ನೂ ಬಳಸಿಲ್ಲ. ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಆಗಿದೆ ಅಂತ. ನೋಡಿ ಎಷ್ಟು ನೀಟಾಗಿ ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಮ್ಮನೇಲಂತೂ ಎಲ್ಲರೂ ತುಂಬ ಇಷ್ಟಪಟ್ಟರು. ಉಪ್ಪು ಖಾರ ಎಲ್ಲ ನೀಟಾಗಿ ಹದವಾಗಿತ್ತು. Mutton ಕೂಡ ಅಷ್ಟೇ ನೀಟಾಗಿ ಬಂದಿತ್ತು. ಒಂಚೂರು ಹಸಿ ಮಸಾಲೆ ವಾಸನೆ ಏನೂ ಇರಲಿಲ್ಲ. ಟೊಮ್ಯಾಟೊದು ಹುಳಿ ಬೇಕು ಅಂತಲೂ ಅನಿಸ್ಲಿಲ್ಲ ಈ ಒಂದು Chops ಐಟಮ್ಗೆ. ತುಂಬ ರುಚಿಕರವಾಗಿತ್ತು. ಆ ಕನ್ಸಿಸ್ಟೆನ್ಸಿನೂ ಅಷ್ಟೇ ಹದವಾಗಿ ನೀಟಾಗಿತ್ತು. ಸೊ ನಾನೀಗ ಪ್ಲೇಟ್ ಮಾಡ್ಕೋತಿದ್ದೀನಿ. Mutton ಊಟ ಅಂತಂದರೆ ಸೌತೆಕಾಯಿ ಮತ್ತು ಈರುಳ್ಳಿ ಮ್ಯಾಂಡೇಟರಿ. ಸೊ ಈ ಒಂದು ಮಟನ್ ಚಾಪ್ಸ್ಗೆ ರಾಗಿ ಮುದ್ದೆ ಇಲ್ಲದೇ ಇದ್ದರೆ ಹೇಗೆ? ಸೊ ರಾಗಿ ಮುದ್ದೆ ಜೊತೆ ತಿನ್ನೋದಕ್ಕೆ ಅಷ್ಟೇ ಚೆನ್ನಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ ರಾಗಿ ಮುದ್ದೆ ಜೊತೆ ಈ ಒಂದು Chops ತಿನ್ನೋದಕ್ಕೆ. ರಾಗಿ ಮುದ್ದೆ ಇಲ್ಲದೇ ಇದ್ದರೆ ಚಪಾತಿ ಜೊತೆನೂ ತಿನ್ಬೋದು, ಇಡ್ಲಿ ಜೊತೆನೂ ತಿನ್ಬೋದು, ದೋಸೆ ಜೊತೆನೂ ತಿನ್ಬೋದು. ತುಂಬಾ ಚೆನ್ನಾಗಿ ಬಂದಿತ್ತು ಈ ರೆಸಿಪಿ. ಖಂಡಿತ ಮಿಸ್ ಮಾಡದೆ ಎಲ್ಲರೂ ಟ್ರೈ ಮಾಡಿ. ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿತ್ತು ಅಂತ. ನಮ್ಮನೇಲಂತೂ ಎಲ್ಲರೂ ಇಷ್ಟಪಟ್ಟು ತಿಂದರು.
ಇಷ್ಟೇ ಇಷ್ಟು ಪದಾರ್ಥ ಯೂಸ್ ಮಾಡ್ಕೊಂಡು ಈ ಒಂದು ಒಳ್ಳೆ Chops ಮಾಡ್ಬೋದಾ ಅಂತ ಒಬ್ಬೊಬ್ರಿಗೆ ಡೌಟ್ ಇರುತ್ತೆ. ಹೌದು, ಮಾಡ್ಬೋದು. ದಯವಿಟ್ಟು ಹೋಗಿ ಟ್ರೈ ಮಾಡಿ. ನಿಮ್ಗಿಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಒತ್ತಿ, ಯಾಕಂದರೆ ನನ್ನ ಹೊಸ ರೆಸಿಪೀಸ್ ಬಂದಾಗೆಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನೀವಾಗ ನೋಡ್ಬೋದು ಹೋಗಿ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.